ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಮ್ಮ ಮುಳಬಾಗಿಲು ತಾಲೂಕು ನಗರದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾನು ಇವತ್ತು ಇದ್ದೀನಿ. ಇವತ್ತು ಸೋಮವಾರ, ನಿನ್ನೆ ಭಾನುವಾರ, ಶನಿವಾರ ರಾತ್ರಿ ಹತ್ತು ಗಂಟೆಗೆ ಹೋಗಿರೋ ಕರೆಂಟು ನಲವತ್ತು ನಿಮಿಷಗಳಾದ ಮೇಲೆ ಬಂದಿದೆ. ಆದರೆ ನಮ್ಮ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಲಕ್ಷಗಟ್ಟಲೆ ಜನ್ರೇಟರ್ ಇದೆ, ಐದು ಲಕ್ಷನೋ ಆರು ಲಕ್ಷನೋ ಜನ್ರೇಟರ್ ಅದು. ಅದು ಇದ್ರೂ ಕೂಡ ಅದಕ್ಕೆ ಡೀಸೆಲ್ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿನ ಅಧಿಕಾರಿಗಳು, ಇಲ್ಲಿನ ಕೆಲವೊಂದು ಸಿಬ್ಬಂದಿಗಳು ಅದಕ್ಕೆ ಸರಿಯಾದ ರೀತಿಯಲ್ಲಿ ಬಳಸ್ಕೊಂತ ಇಲ್ಲ. ಆ ಒಂದು ಸಮಯದಲ್ಲಿ ಕರೆಂಟ್ ಹೋದ ಸಮಯದಲ್ಲಿ ನಲವತ್ತು ನಿಮಿಷಗಳ ಕಾಲ ರೋಗಿಗಳು, ಆವಾಗ ತಾನೇ ಹುಟ್ಟಿರುವಂತಹ ಮಕ್ಕಳು, ಒಂದು ದಿನದ ಮಗು, ಹತ್ತು ದಿನದ ಮಗು, ಅರ್ಧ ಗಂಟೆಯ ಮಗು, ಸೊಳ್ಳೆಗಳಲ್ಲಿ ಆ ಸೊಳ್ಳೆಗಳು ಕಚ್ತಾ ಆ ಮಗು ಅಳ್ತಾ ಇರೋದು ನೋಡಿದ್ರೆ ನಿಜವಾಗ್ಲೂ ಕೂಡ ಎಷ್ಟು ನೋವಾಗುತ್ತೆ ಅಂದ್ರೆ ಅಷ್ಟೊಂದು ಮನಸ್ಸಿಗೆ ನೋವಾಗುತ್ತೆ. ಅದೇ ಸಂದರ್ಭದಲ್ಲಿ ನಾನು ಯಾವುದೋ ಒಂದು ನಮ್ಮ ಸಂಬಂಧಿಕರನ್ನ ಒಂದು ಪೇಷಂಟ್ ಅನ್ನ ಕರ್ಕೊಂಡ್ ಬರ್ತೀನಿ, ರೋಗಿಯನ್ನ ಹಾಸ್ಪಿಟಲ್ ಕರ್ಕೊಂಡ್ ಬಂದಾಗ ಸುಸ್ತಾಗ್ತಾ ಇದೆ ಅಂದಾಗ ಕರ್ಕೊಂಡ್ ಬಂದಾಗ ಆ ಇಲ್ಲಿನ ಸಿಬ್ಬಂದಿಯವ್ರನ್ನ ಕೇಳ್ತೀನಿ. ಕೇಳಿದಾಗ ಅರ್ಧ ಗಂಟೆ ಆಗಿದೆ ಹೋಗಿ ಅಂತ ಹೇಳ್ತಾರೆ. ಜನರೇಟರ್ ಇದೆಯಮ್ಮ, ಆನ್ ಮಾಡಕ್ಕಾಗಲ್ವಾ ಅಂದ್ರೆ ಸರ್ ಯಾರು ಇಲ್ಲ, ಎಲ್ಲೋ ಹೋಗಿದ್ದಾರೆ ಅಂತ ಹೇಳ್ತಾರೆ. ಇದು ಎಷ್ಟೊಂದು ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ ಅಂದ್ರೆ ಅಂದ್ರೆ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಷ್ಟೊಂದು ಬೇಜವಾಬ್ದಾರಿತನ ತೋರಿಸ್ತಿದ್ದಾರೆ. ಆದರೂ ಇದು ಹೊಸದೇನಲ್ಲ, ನಾನು ಹಲವಾರು ಬಾರಿ ಒಂದು ಐದರಿಂದ ಹತ್ತು ಬಾರಿ ಹೇಳಿದ್ದೀನಿ, ಕರೆಂಟ್ ಹೋಗಿದ ತಕ್ಷಣ ದಯವಿಟ್ಟು ಮಕ್ಳಿರ್ತಾರೆ, ರೋಗಿಗಳಿರ್ತಾರೆ, ಏನು I C U ಇದೆ, ಆ ಮೇಲೆ ಅಡ್ಮಿಟ್ ಆಗಿದ್ದಾರೆ ಪೇಷಂಟ್ಗಳು, ಆ ಏನಾದ್ರೂ ಒಂದು ಕಳ್ಳತನ ಆದ್ರೆ ಇದಕ್ಕೆ ಹೊಣೆ ಯಾರು ಅಂತ ಹೇಳಿದಾಗ ಕೂಡ ಹೇಳಿದ್ರು ಕೂಡ ಯಾವುದು ಕೂಡ ಗಮನ ಹರಿಸಲ್ಲ ಇವರು. ಆದ್ರಿಂದ ನಾನು ಅವತ್ತು ಬಂದಾಗ ಆವಾಗ ತಾನು ಹುಟ್ಟಿರೋ ಮಗು ಹೆಂಗ್ ಅಳ್ತಾ ಇದೆ ಅಂದ್ರೆ ನಾವು ತಾವು ವಿಡಿಯೋಲ್ಲಿ ನೋಡ್ಬೋದು. ಆ ಮಗು ನಾನು ಬಂದು ಆ ಮಕ್ಕ ಡೆಲಿವರಿ ಆಗಿರುವಂತಹ ತಾಯಿನ ಕೇಳಿದೆ, ಏನಮ್ಮ ಯಾಕೆ ಎಷ್ಟೊತ್ತು ಕರೆಂಟ್ ಹೋದಾಗ? ಸರ್ ಮೂವತ್ತರಿಂದ ನಲವತ್ತು ನಿಮಿಷ ಆಯ್ತು, ನಮ್ಗೆ ಮಕ್ಕಳು ಇವಾಗ ತಾನೇ ಹುಟ್ಟಿರೋ ಮಗು ನಮ್ಗೆ ಈ ಕಡೆ ಆ ವಾರ್ಡಲ್ಲಿ ಹಾಕಿದ್ದಾರೆ. ನಾವು ಹೋಗಿ ಕೇಳಿದಾಗ ಅವ್ರನ್ನ ಹ್ಮ್ ಬರುತ್ತೆ ಬರುತ್ತೆ ಬರುತ್ತೇನೆ ಅಂತ ಅಂತ ಹೇಳ್ತಾ ಇದಾರೆ. ನಲ್ವತ್ತು ನಿಮಿಷ ಆದ್ರೂ ಕೂಡ ನಾವು ಬಂದಿಲ್ಲ ಸರ್, ನೀವು ಬಂದಿದ್ದೀರ ಈ ಸಂದರ್ಭದಲ್ಲಿ, ನೀವು ಕೇಳಕ್ಕೆ ನೀವು ಏನಾದ್ರು ಮಾತಾಡಿ ಸರ್ ಹೇಳಿ ಅಂದಾಗ ನನ್ನನ್ನ ಡೈರೆಕ್ಟ್ ಆಗಿ ನಾನು ಆವಾಗ ತಾನೇ ಅಲ್ಲಿನ ಅಧಿಕಾರಿಗಳಿಗೆ ಫೋನ್ ಮಾಡಿದಾಗ ಅಧಿಕಾರಿಗಳು ಫೋನ್ ಎತ್ತಿಲ್ಲ. ಫೋನ್ ಎರಡು ಮೂರು ಸತಿ ಫೋನ್ ಮಾಡಿದೀನಿ, ಫೋನೇ ಎತ್ತಿಲ್ಲ. ಇದು ಯಾ ಎಷ್ಟೊಂದು ಬೇಜವಾಬ್ದಾರಿ ಅಂತ ನಾನು ಹೇಳ್ತೀನಿ. ಈ ಸಂದರ್ಭದಲ್ಲಿ ನಾನು ನಮ್ಮ ಇಲ್ಲಿ ಇನ್ಚಾರ್ಜ್ ಆಗಿರುವಂತಹ ಹತ್ತು ಗಂಟೆಗೆ ಬಂದೆ. ಇವಾಗ ಕೇಳೋಣ ಯಾಕೆ ಏನಾಗಿದೆ ಏನ್ ಸಮಸ್ಯೆ ಅಂತ ಬಂದು ಕೇಳ್ದ ಅಂದ್ರೆ ಇಲ್ಲಿನ ಎ ಎಂ ಆಗಿರುವಂತಹ ಸುರೇಂದ್ರ ಸರ್ ಇಲ್ಲಿ ಇಲ್ಲ ಇವತ್ತು, ಎಲ್ಲಾದ್ರೂ ಗೊತ್ತಿಲ್ಲ ನನಗೆ. ಬಂದು ಕೇಳಿದಾಗ ಇಲ್ಲ ಎಲ್ಲೋ ಹೋಗಿದ್ದಾರೆ ಅಂತ ಹೇಳಿದ್ರು. ಆ ಮಟ್ಟದಲ್ಲಿ ಈ ಆಸ್ಪತ್ರೆ ರೆಡಿ ಆಗ್ತಾ ಇದೆ. ದೇವರಾಣಿ ಕೂಡ ಈ ಒಂದು ಮುಂದಿನ ದಿನಗಳಲ್ಲಿ ಈ ರೀತಿ ಈ ಒಂದು ಅನಾಹುತಗಳಾಗಬಾರದು. ಕರೆಂಟ್ ಇಲ್ಲ, ಕರೆಂಟ್ ಜನರೇಟರ್ ಇದೆ, ಕರೆಂಟ್ ಇಲ್ಲ, ಕರೆಂಟ್ ಆಕಸ್ಮಿಕ ಹೋಗುತ್ತೆ ಬರುತ್ತೆ, ಅದನ್ನು ಸರಿಪಡ್ಕೊಂಡ್ರಣ. ಬಟ್ ಜನರೇಟರ್ ಇದೆಯಲ್ಲ, ಆನ್ ಮಾಡಕ್ಕೆ ರೋಗನ ನಿಮ್ಗೆ? ಆ ಇಷ್ಟೊಂದು ಬೇಜವಾಬ್ದಾರಿ ತೋರಿಸ್ತಾ ಇದೆಯಲ್ಲ, ನಿಮ್ಗೇನೋ ಸ್ವಲ್ಪ ಏನಾದ್ರೂ ಮಾನ ಮರ್ಯಾದೆ ಏನಾದ್ರೂ ಇದ್ದಿದ್ರೆ ನೀವು ಇದನ್ನ ಸರಿಪಡಿಸ್ಕೊಂತ ಇದ್ರಿ. ಹೇಳಿ, ನಮಗೂ ಹೇಳಿ, ಸಂಘಟನೆ ನಾವು ಇದ್ದೀವಿ, ಈ ತರ ಸಮಸ್ಯೆ ಇದೆ, ನಿಮ್ಮ ಕಡೆಯಿಂದ ಒಂದು ಮನವಿ ಹತ್ರ ಪತ್ರವನ್ನ ಕೊಡಿ ಅಂತ ಹೇಳಿ ಕೊಡ್ತೀವಿ ಸ್ವಾಮಿ. ಆಸ್ಪತ್ರೆಗೋಸ್ಕರ ನಾವ್ ಏನ್ ಮಾಡಬೇಕು ರೆಡಿ. ಡಯಾಲಿಸಿಸ್ ಮಿಷನ್ಗಳಿಲ್ಲ, ಹೋರಾಟ ಮಾಡಿದ್ವಿ, ನಾಲ್ಕು ಮಿಷನ್ ಹಾಕಿದೀವಿ. ದಿನಕ್ಕೆ ಹನ್ನೆರಡರಿಂದ ಹದಿನೈದು ಜನ ರೋಗಿಗಳು ಡಯಾಲಿಸಿಸ್ ಮಾಡ್ಕೊಂಡು ಹೋಗ್ತಾರೆ. ಇನ್ನೇನ್ ಮಾಡ್ಬೇಕು ಹೇಳಿ, ಮಾಡ್ಕೊಡ್ತಾ ಇದೀವಲ್ಲ, ನಮಗೂ ಹೇಳಿ, ನಾವು ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಜನಪ್ರಿಯ ಶಾಸಕರು ಅವ್ರಿಗೂ ಹೇಳಿ, ಸರ್ ಈ ತರ ತೊಂದರೆ ಇದೆ, ಈ ತರ ಮಾಡ್ಕೊಡಿ ಅಂತ ಮಾಡ್ಕೊಡ್ತಾರೆ. ಅದನ್ನ ನೀವು ಈ ಅಧಿಕಾರಿಗಳು ನಿಮಗೆ ಗಮನ, ನಿಮಗೆ ನಿಮಗೆ ಮನಸ್ಥಿತಿ ಬಂದಂಗೆ ಒಬ್ರು ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಬರೋದಿಲ್ಲ, ಹೋಗುದಿಲ್ಲ, ಬಂದವ್ರು ಬಂದಂತೆ, ಹೋದವ್ರು ಹೋದಂತೆ, ಹೇಳೋರು ಇಲ್ಲ ಕೇಳೋರು ಇಲ್ಲ. ಸ್ವಲ್ಪ ಏನಾದ್ರೂ ಮಾನ ಮರ್ಯಾದ್ಕೊಂಡು ನಿಮ್ಗೆ ಕೆಲಸ ಮಾಡ್ಬೇಕು ಅಂತ ಸಂದರ್ಭ ಹೇಳ್ತೀನಿ. ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ, ಮನವಿ ನಾನು ಮಾಡ್ಕೊಂತಾ ಇಲ್ಲ, ನನಗೆ ಹೇಳಿ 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 ಸಾಕಾಗ್ಬಿಟ್ಟಿದೆ, ಮನವಿ ಮಾಡ್ತಾ ಇಲ್ಲ, ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಇದನ್ನ ಏನಾದ್ರೂ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡಿಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಉಗ್ರವಾದ ಹೋರಾಟವನ್ನ ಏನು ಆರೋಗ್ಯ ಸಚಿವರನ್ನ ಕರೆಸಿ ನಾನು ಪ್ರತಿಭಟನೆ ಮಾಡ್ತೀನಿ. ಅದ್ರ ಜೊತೆಗೆ ಡಿ ಸಿ ಆಗಿರೋದು, ಎಸ್ ಪಿ ಆಗಿರೋದು, ನಮ್ಮ ಜನಪ್ರಿಯ ಶಾಸಕರಾಗಿರೋ ಸಮೃದ್ಧಿ ಮಂಜುನಾಥ್ ಸರ್ ಕೂಡ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ಕೊಂಡು ಎಲ್ಲರೂ ಕರೆಸ್ಕೊಂಡು ಉಗ್ರವಾದ ಹೋರಾಟವನ್ನ ಮಾಡ್ತೀನಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಇದು ಯಾವುದೇ ಕಾರಣಕ್ಕೂ ಇಪ್ಪತ್ತು ನಾಲ್ಕು ಗಂಟೆಗಳ ಕರೆಂಟ್ ಇರಬೇಕು. ಅಕಸ್ಮಾತ್ ಕರೆಂಟ್ ಹೋದ್ರೂ ಕೂಡ ಕೂಡಲೇ ಜನರೇಟರ್ನ ಆನ್ ಮಾಡಬೇಕು. ಆದ್ರಿಂದ ಏನು ಆವಾಗ ತಾನೇ ಎಲ್ಲ ಪ್ರತಿಯೊಂದು ಅರ್ಧ ಗಂಟೆಗೆ ಹತ್ತು ನಿಮಿಷಕ್ಕೆ ಒನ್ ಅವರ್ಗೆ ಮಗು ತಾನೇ ಡೆಲಿವರಿ ಆಗ್ತಾ ಇರ್ತಾರೆ, ಆ ಮಕ್ಳು ಹುಟ್ಟುತ್ತಾ ಇರ್ತಾರೆ. ಆ ಮಕ್ಕಳು ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದು ಅಂತ ಈ ಸಂದರ್ಭ ಹೇಳ್ತಾ ಆ ಒಂದು ಸಂದರ್ಭಕ್ಕೆ ಬಂದು ನನಗೆ ಈ ಒಂದು ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.
ಬೆಳಗ್ಗೆ ನಾಲ್ಕು ಗಂಟೆ.
ಬಾಯ್ ಇಲ್ಲ ಅಮ್ಮ, ಅಮ್ಮ ಇಲ್ಲಿ ಮಾತಾಡಮ್ಮ, ಅಮ್ಮ ಯಾರು
ಅವ್ರು ಮಾತಾಡ್ತಾರೆ.
ಅಮ್ಮ, ಕರೆಂಟ್ ಹೋಗಿ ಎಷ್ಟೊತ್ತಾಯ್ತು?
ಕರೆಂಟ್ ಆಗಿ ಅರ್ಧ ಮುಕ್ಕಾಲು ಗಂಟೆ ಆಯಿತು.
ಅರ್ಧ ಮುಕ್ಕಾಲು ಆಯ್ತಾ?
ಹ್ಞೂ, ಇಲ್ಲ.
ಆವಾಗಲೇ ಕರೆಂಟ್ ಇಲ್ವಾ? ಬೆ ಮಗು ಎಷ್ಟು ದಿನ ಆಯ್ತು ಹುಟ್ಟಿ?
ಹ್ಞೂ, ಬೆಳಗ್ಗೆ.
ಬೆಳಗ್ಗೆ ಬೆಳಗ್ಗೆ ಹುಟ್ಟಿರೋದಾ? ನೋಡಿ ಸ್ನೇಹಿತರೆ, ಬೆಳಗ್ಗೆ ಹುಟ್ಟಿರೋ ಮಗು ಕರೆಂಟ್ ಹೋಗಿ ಅರ್ಧ ಗಂಟೆ ಮುಕ್ಕಾಲು ಅವರ್ ಆಗ್ತಿದೆ ಅಂತ ಹೇಳಿ ಈ ಸಂದರ್ಭ ಪೇಷಂಟ್ ಹೇಳ್ತಿದ್ದಾರೆ. ಇದು ಯಾವ ರೀತಿ ಸರಿ ಅಂತ ನಾನು ಅಧಿಕಾರಿಗಳಿಗೆ ಕೇಳ್ತೀನಿ. ಹೊಸ ಜನರೇಟರ್ ಇದೆ, ಅದಕ್ಕೆ ಡೀಸೆಲ್ ಹಾಕ್ಬೇಕು, ಡೀಸೆಲ್ ಖರ್ಚಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ತೊಂದರೆ ಕೊಡ್ತಿದ್ದಾರೆ. ಈ ಇಲ್ಲಿನ ನಗರದಲ್ಲಿರುವಂತಹ ನಮ್ಮ ಯಾರು ಎ ಎಂ ಆಗಿರುವಂತಹ ಅಧಿಕಾರಿಗಳು ನಿಜವಾಗ್ಲೂ ಕೂಡ ಇದಕ್ಕೆ ಖಂಡನೆ ಖಂಡಿಸಬೇಕು. ಯಾವುದೇ ರೀತಿ ನಮ್ಮ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಯಾವುದೇ ಕಾರಣಕ್ಕೂ twenty four into seven current ಇರಲೇಬೇಕು. ಅಕಸ್ಮಾತ್ ಕರೆಂಟ್ ಹೋದ್ರು ಕೂಡ ಹೊಸ ಜನರೇಟರ್ ಹಾಕಿದೀವಿ, ಲಕ್ಷಾಂತರ ಜನರೇಟರ್ ಇದೆ, ಅದನ್ನ ಆನ್ ಆನ್ ಮಾಡಕ್ಕೆ ಇವ್ರಿಗೆ ರೋಗನ ಇವ್ರಿಗೆ ಆ ಎಷ್ಟು ಭಯ ಭಕ್ತಿ ಇಲ್ಲ, ಮಾನ ಮರ್ಯಾದೆ ಏನಾದ್ರು ಇದೆ? ಚಿಕ್ಕ ಮಕ್ಕಳ್ರಿ, ಚಿಕ್ಕ ಚಿಕ್ಕ ಮಕ್ಕಳು, ಒಂದು ದಿನದ್ದು ಒನ್ ಅವರ್ ಹುಟ್ಟಿರೋ ಮಕ್ಕಳನ್ನ ಈ ತರ ಸೊಳ್ಳೆಗಳಲ್ಲಿ ಹಾಕ್ಸಿ ತೊಂದರೆ ಕೊಡ್ತಿದ್ರಲ್ಲ, ನಿಮ್ಗೇನೋ ಸ್ವಲ್ಪ ಕೂಡ ಮಾನ ಮರ್ಯಾದೆ ಇಲ್ಲ ನಿಮ್ಗೆ?
ಸರ್
ವಿಡಿಯೋ ಮಾಡು,
ಮಾಡ್ತಾಯಿದ್ದೆ.
ವಿಡಿಯೋ ಮಾಡು.
కాంచి పోసుకొని అదే.
ಊಟ ಆಯ್ತು. ಇಲ್ಲಿ ಮಕ್ಳಿದಾರಾ?
ಇದ್ದಾರೆ ಇದ್ದಾರೆ.
ಸರ್ ಮೇಡಮ್ ಬನ್ನಿ ಒಂದು ನಿಮಿಷ.
ಒಂದೇ ಸೆಕೆಂಡ್, ಟಾರ್ಚ್ ಅಲ್ಲಿ ತಗೊಂಡು ಬಂದ್ಬಿಡ್ತೀನಿ.
ನೋಡಿ ಮಾಡ್ದ ಕರೆಂಟ್ ಹೋಗಿ ಎಷ್ಟಾಯ್ತದಮ್ಮ?
ಇವಾಗೆ ಹೋಗಿದೆ.
ಕರೆಂಟ್ ಬೈ ಇಚ್ಚ ಭಯ
పోయి పోయి వస్తాను సార్.
ಎಷ್ಟೊತ್ತಾಯ್ತು ಹೋಗಿ?
ఆరు గంటೆ ಮೇಲೆ.
ಹಾಂ,
ఆరు గంటೆ మేము వాళ్ళు ఇది కరెంట్ లేకుండా ఎట్లా బిడ్డలే ఉంటూనే ఉండలే.
ಆಯ್ತಾ? ಎಲ್ಲರಿಗೂ ನಮಸ್ಕಾರ. ಈ ಹಾಸ್ಪಿಟ್ಲಲ್ಲಿ ನಮ್ಮ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆ ಆಗಿರುವಂಥ ನಗರದಲ್ಲಿರುವಂತಹ ಹಾಸ್ಪಿಟ್ಲು ಕರೆಂಟ್ ಹೋಗಿ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಆದರೂ ಕೂಡ ಕರೆಂಟ್ ಇಲ್ಲದೆ ನೋಡಿ ಇವಾಗ ತಾನೇ ಹುಟ್ಟಿರುವಂತಹ ಮಕ್ಕಳು ಸೊಳ್ಳೆಗಳಲ್ಲಿ ಕಚ್ತಾ ಇದ್ರು ಕೂಡ ಇವ್ರಿಗೇನು ಮಾನ ಮರ್ಯಾದೆ ಇದೆಯಾ ಏನಾದ್ರು ಅಂತ ನಾನು ಸಂದರ್ಭ ಕೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲೇನು ಇವರೇನೋ ಅಧಿಕಾರಿಗಳ ಇನ್ನೇನಾದ್ರು ಇವರು ಹಾ ಎಷ್ಟು ಹೇಳಿದ್ರು ಕೂಡ ನನಗಲ್ಲ ನನಗಲ್ಲ ಅಂತ ಹೇಳ್ಬಿಟ್ಟು ಕಿವಿಲಿ ಕೇಳಿ ಒಂದು ಮತ್ತೊಂದು ಕಿವಿಯಲ್ಲಿ ಬಿಡ್ತಿದ್ದಾರೆ. ಇವ್ರಿಗೆ ಸ್ವಲ್ಪ ಏನಾದ್ರು ಮಾನ ಮರ್ಯಾದೆ ಇವ್ರು ಪೇಷಂಟ್ ಅಡ್ಮಿಟ್ ಮಾಡಿಸ್ತಾರೆ, ಆದ್ರೂ ಕೂಡ ಕರೆಂಟ್ ಇಲ್ಲ. ಜನರೇಟರ್ ಇದೆ, ಜನರೇಟರ್ ಇದ್ರು ಕೂಡ ಆನ್ ಮಾಡದೆ ಈ ಒಂದು ಅರ್ಧ ಗಂಟೆ ಆದ್ರೂ ಕೂಡ ಬೇಜವಾಬ್ದಾರಿತನ ನಿರ್ಲಕ್ಷ್ಯದಿಂದ ತೋರಿಸ್ತಾ ಇರೋ ಅಧಿಕಾರಿಗಳಿಗೆ ನಾನು ಧಿಕ್ಕಾರ ಹೇಳ್ತೀನಿ. ನಿಜವಾಗ್ಲೂ ಕೂಡ ಅವ್ರಿಗೇನಾದ್ರು ಸ್ವಲ್ಪ ಮಾನ ಮರ್ಯಾದೆ ಇದ್ದಿದ್ರೆ ಹಾಸ್ಪಿಟಲ್ ಅಧಿಕಾರಿಗಳು ಅಧಿಕಾರಿಗಳು ನಿಜವಾಗ್ಲೂ ಕೂಡ ಇಲ್ಲಿರುವಂತಹ ಎಂ ಸುರೇಂದ್ರ ಸರ್ ಅವರು ಮತ್ತೆ ಅವ್ರ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಕೂಡ ಮಾನ ಮರ್ಯಾದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ನಾನು I C ಒಳಗಡೆ ಹೋಗ್ತಾ ಇದ್ದೀನಿ.
हाँ
I C ಅಲ್ಲಿ
हाँ, ये पकड़ रहे हैं सर, करंट नहीं ಇದೆ ಸರ್.
ಯಾರು ಪೇಷಂಟ್ ಮೇಲೆ ಎಲ್ಲಿದೆ ಇವ್ರ ಪೇಷಂಟ್ ಎಷ್ಟು ಕರೆಂಟ್ ಹೋಗಿ
Half an hour.
ಮಾತಾಡಬೇಕು. ಎಷ್ಟೊತ್ತು ಕರೆಂಟ್ ಹೋಗಿ?
Half an hour.
Half an hour ಆಯ್ತಾ? ಹಾಂ ನೋಡಿ, ಪೇಷಂಟು I C ಯುಲಿ ಇರಬೇಕು, ಬಟ್ ಇಲ್ಲಿ ಪೇಷಂಟ್ ಒಳಗಡೆ ಇರಿದ್ರೆ ಆಚೆ ಆಚೆ ಬಂದು ಗಾಳಿ.
ಯಾರಿಲ್ಲ, ನಮ್ಮಿಬ್ಬರೇ ಇರೋದು ಇಲ್ಲಿ, ನಮ್ಮಿಬ್ಬರೇ ಇರೋದು ಇಲ್ಲಿ.
ಹಾಂ ಅದೇ ಅದೇ ಇಲ್ಲಿ ಪೇಷಂಟ್ ಅಡ್ಮಿಟ್ ಆದರೂ ಕೂಡ ಕರೆಂಟ್ ಹೋಗಿ ಅರ್ಧ ಗಂಟೆ ಆಗಿದೆ, ಆದರೂ ಕೂಡ ಇಲ್ಲಿ ಕೇಳೋರು ಹೇಳೋರು ಯಾರು ಇಲ್ಲ.
ಮತ್ತೆ
ಪಾಪ ಇಲ್ಲಿ ನೋಡಿ ಎಷ್ಟು I C U ಅಲ್ಲಿ twenty four into seven current ಇರಬೇಕು, ಆದರೂ ಕೂಡ ಜನರೇಟರ್ ಹೊಸದು ಜನರೇಟರ್ ನಮ್ಮ ಮುಳಬಾಗಿಲು ತಾಲೂಕು ಸರ್ಕಾರಿ ಆಸ್ಪತ್ರೆಗೆ ಅಳವಡಿಸಿದ್ರು ಕೂಡ ಅದು ಸರಿಯಾದ ರೀತಿಯಲ್ಲಿ ಆನ್ ಮಾಡೋರು ಇಲ್ಲ, ಏನೂ ಇಲ್ಲ. ಕರೆಂಟ್ ಅವ್ರಿಗೆ ಇಷ್ಟ ಬಂದಂಗೆ ಬರ್ತಾರೆ, ಇಷ್ಟ ಬಂದಂಗೆ ಹೋಗ್ತಾರೆ. ನೋಡಿ ಎಷ್ಟು ತೊಂದರೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ನೋಡಿ ಸ್ನೇಹಿತರೆ, ಹಾಸ್ಪಿಟ್ಲು ಕತ್ತಲಾಗಿ ಮಾಡಿಟ್ಟಿದ್ದಾರೆ. ಇವ್ರಿಗೇನಾದ್ರೂ ಸ್ವಲ್ಪ ಕೂಡ ಬೇಜವಾಬ್ದಾರಿತನ ಎಷ್ಟು ತೋರಿಸಿದ್ದಾರೆ ಅಂತ ಹೇಳ್ಬೋದು ಈ ಸಂದರ್ಭದಲ್ಲಿ. ಕತ್ಲಾಗಿದೆ, I C U ಇದೆ, I C U ಅಲ್ಲಿ ಪೇಷಂಟ್ ಇದ್ದಾರೆ, ಆದ್ರೂ ಕೂಡ ಒಂದು ಬೇಜವಾಬ್ದಾರಿತನ, ಎಷ್ಟು ಬೇಜವಾಬ್ದಾರಿತನ ಅಂದ್ರೆ ಅಷ್ಟು ಬೇಜವಾಬ್ದಾರಿತನ ಆ ರೀತಿ ಆಗಿದೆ ನಮ್ಮ ಮುಳಬಾಗಿಲು ಸರ್ಕಾರಿ ಆಸ್ಪತ್ರೆ. ಇದನ್ನ ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ಅವ್ರ ಇಷ್ಟ ಬಂದಂತೆ ಅವ್ರು ಆಡ್ತಿದ್ದಾರೆ. ದಯವಿಟ್ಟು ನಾನು ಬನ್ನಿ, ಹಿಂಗೆ ಬನ್ನಿ, ನಾನು I C U ನೋಡ್ತೀನಿ, ಪೇಷಂಟ್ ನೋಡ್ತೀನಿ. ಬಾ.
ಇವಾಗ ಹತ್ತು ನಿಮಿಷ ಆಯ್ತು ಸರ್.
ಹ್ಞೂ
ಹೋಗೋದು ಬರೋದು ಸಾಯಂಕಾಲ ಡೇ ಟೈಮ್.
ಜನ ಬಂದಿದೆಯಾ? ವಿಡಿಯೋ ಫೋಟೋ ತಗೋ. ಲೈಟ್ ಆಫ್ ಮಾಡು.